ಬಹುಶಃ ಇದು ಮಂಗಳೂರಿನ ಜನರ ಒಂದು ಸೌಭಾಗ್ಯ ಪ್ರತಿ ಚುನಾವಣೆ ನಡೆದಾಗ ಅದು ರಾಜ್ಯ ಇರಬಹುದು ಕೇಂದ್ರದ ಚುನಾವಣೆ ಇರಬಹುದು ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ಅಥವಾ ಸ್ವಲ್ಪದಕ್ಕಿಂತ ಆ ಕಡೆ ಈ ಕಡೆ ಸಮಯದಲ್ಲಿ ನಮ್ಮ ದೇಶದ ಪ್ರಧಾನ ಮಂತ್ರಿಯವರು ಒಂದಲ್ಲ ಒಂದು ಕಾರಣಕ್ಕೆ ಮಂಗಳೂರಿಗೆ ಕಾಲಿಡ್ತಲೇ ಇದ್ದಾರೆ ಟಿವಿಯನ್ನಲ್ಲದೆ ನೇರವಾಗಿ ನೋಡುವಂತಹ ಭಾಗ್ಯವನ್ನು ಇಲ್ಲಿಯ ಭಾರತೀಯ ಜನತಾ ಪಾರ್ಟಿ ಇಲ್ಲಿಯ ಜನರಿಗೆ ಮತ್ತೆ ಮತ್ತೆ ಮಾಡಿಕೊಡ್ತಾರೆ ಈ ಸರಿಯು ಅವರು ಬರುವಂತಹ ಯಾವುದೇ ಕಾರ್ಯಕ್ರಮ ಪೂರ್ವ ನಿಗದಿತ ಆಗದೇ ಇದ್ರೂ ಕೂಡ ಕೊನೆಯ ಕ್ಷಣದಲ್ಲಿ ತರಾತುರಿಯಲ್ಲಿ ಅವರ ಕಾರ್ಯಕ್ರಮ ನಾಳೆ ದಿವಸ ನಿಗದಿಯಾಗಿದೆ ಸಭಾ ಕಾರ್ಯಕ್ರಮ ಅಂತ ಹೇಳಿತ್ತು ಮತ್ತೆ ಬದಲಾವಣೆ ಆಯಿತು ಕೇವಲ ರೋಡ್ ಶೋ ಅಂತ ಹೇಳಿಕೊಂಡು ಸೀಮಿತ ಆಯಿತು ಯಾಕಾಯ್ತು ಏನು ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗುದಿಲ್ಲ ಬೇರೆ ಬೇರೆ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದರ ಬಗ್ಗೆ ಒಂದಷ್ಟು ಚರ್ಚೆಗಳು ಆಗ್ತಾ ಇದೆ ನಾನು ಅದೇ ಯಾವುದೇ ವಿಚಾರ ನಾನು ಸ್ಪರ್ಶ ಮಾಡ್ಲಿಕ್ಕೆ ಹೋಗುದಿಲ್ಲ ಅದೇ ರೋಡ್ ಶೋ ಇದು ಬರಬೇಕಿದ್ರೆ ಮಾಧ್ಯಮದಲ್ಲೇ ನನಗೆ ತಿಳಿದು ಬಂದಂತಹ ವಿಚಾರ ಯಾವ ಲೇಡಿ ಹಲ್ ಅಂತ ಹೇಳಿತ್ತು ನಾರಾಯಣಗುರು ವೃತ್ತ ಅಂತ ಹೇಳಿ ಅದರ ಮರುನಾಮಕರಣ ಕಳೆದ ವರ್ಷ ಆಗಿದೆ ಆ ಬ್ರಹ್ಮಶ್ರೀ ನಾರಾಯಣ ಗುರು ವೃತ್ತದಲ್ಲಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಮೂರ್ತಿಗೆ ಹಾರಾರ್ಪಣೆ ಮಾಡುವ ಮುಖಾಂತರ ಅದಕ್ಕೆ ಗೌರವಾರ್ಪಣೆ ಸಲ್ಲಿಸಿ ಆ ಕಾರ್ಯಕ್ರಮ ನಾಳೆ ದಿವಸ ಉದ್ಘಾಟನೆ ಆಗ್ತಾ ಅಂತ ತಿಳಿದು ಬಂತು ಮೊನ್ನೆಯಿಂದ ಕಳೆದ ಎರಡು ಮೂರು ದಿವಸದಿಂದ ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಅಭ್ಯರ್ಥಿ ಯಾರಿದ್ದಾರೆ ನಾಳೆಯ ಕಾರ್ಯಕ್ರಮದ ಸಾಮಾಜಿಕ ಜಾಲತಾಣದ ಪೋಸ್ಟರ್ಗಳು ರಚನೆಯಾಗಿ ಬರಬೇಕಿದ್ರೆ ಅದರಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾವಚಿತ್ರ ಮೋದಿಜಿಯವರ ಪ್ರಧಾನ ಮಾನ್ಯ ಪ್ರಧಾನಮಂತ್ರಿಗಳ ಭಾವಚಿತ್ರ ಆಗಿಕೊಂಡು ಅದು ಬರ್ತಾ ಇದೆ ಇವತ್ತು ಕೋಟಿ ಚೆನ್ನೈರ ಭಾವಚಿತ್ರಗಳು ಕೂಡ ಅದರಲ್ಲಿ ರಾರಾಜಿಸ್ತಾ ಇದೆ ಅನ್ನುವಂತಹ ಮಾಹಿತಿ ಕೂಡ ಬಂತು ನಾನು ಸಾಮಾಜಿಕ ಜಾಲತಾಣವನ್ನು ಉಪಯೋಗ ಮಾಡುವಲ್ಲ ಆದರೆ ಉಪಯೋಗ ಮಾಡುವರು ಕೋಟಿ ಚೆನ್ನೈರ ಭಾವಚಿತ್ರಗಳು ಕೂಡ ಬಂತು ಅಂತ ಹೇಳಿಕೊಂಡು ಇಲ್ಲಿನ ಅಭ್ಯರ್ಥಿಗಳು ಕೂಡ ಅವತ್ತಿನಿಂದ ಕೋಟಿ ಚೆನ್ನೈಯ ವಿಮಾನ ನಿಲ್ದಾಣ ಕೋಟಿ ಚೆನ್ನೈರ ಹೆಸರಿನ ಬಗ್ಗೆ ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ ಹಾಗಾಗಿ ಇವತ್ತು ಅನಿವಾರ್ಯವಾಗಿ ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೀಬೇಕಾಯಿತು ಸ್ತಬ್ಧ ಚಿತ್ರದ ಉಲ್ಲೇಖವನ್ನು ಮಾಡಿದ್ರು ಬಹುಶಃ ನಾಳೆ ದಿವಸ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆ ಭಾವಚಿತ್ರಕ್ಕೆ ಹಾರಾರ್ಪಣೆ ಮಾಡುವ ಮುಖಾಂತರ ಏನು ಗೌರವಾರ್ಪಣೆ ಸಲ್ಲಿಸ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಎರಡು ವರ್ಷದ ಹಿಂದೆ ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳ ಸರ್ಕಾರ ಕಳಿಸಿಕೊಟ್ಟಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರವನ್ನು ಅವತ್ತು ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಿದ್ರೆ ಅದು ಬಹಳ ದೊಡ್ಡ ಗೌರವಾರ್ಪಣೆ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಆಗ್ತಾ ಇತ್ತು ಆದ್ರೆ ಅವಕಾಶ ನಿರಾಕರಣೆ ಆದಾಗ ಇಲ್ಲಿಂದ ಸಮಾಜ ಪ್ರತಿಭಟನೆ ಮಾಡಿದಾಗ ಸ್ತಬ್ಧ ಚಿತ್ರದ ಅಳತೆ ಸರಿ ಇಲ್ಲ ಅಂತ ಹೇಳಿಕೊಂಡು ಮೊತ್ತ ಮೊದಲಿಗೆ ಬಂದಿರುವಂತಹದ್ದು ಯಾವ ಅಳತೆ ಉದ್ದವೋ ಅಗಲವೋ ಎತ್ತರವೋ ಯಾವುದು ಅಂತ ಹೇಳಿಕೊಂಡು ಸರಿಯಾಗಿ ಹೇಳಿ ಅಂತ ಹೇಳಿದಾಗ ಅದು ಯಾವುದಾದ್ರ ಯಾವ ಅಳತೆಯಲ್ಲಿ ಬೇಕಿತ್ತು ಅಂತ ಹೇಳಿಕೊಂಡು ಯಾರು ಹೇಳಲಿಕ್ಕೆ ಸಾಧ್ಯ ಯಾಕಂತ ಹೇಳಿದ್ರೆ ಅದು ಸತ್ಯವೂ ಆಗಿರಲಿಲ್ಲ ಮತ್ತೆ ದಾರಿ ತಪ್ಪಿಸುವ ಪ್ರಯತ್ನ ಆಯ್ತು ನಾಲ್ಕು ವರ್ಷಗಳಿಗೊಂದ್ಸರಿ ಸ್ತಬ್ಧ ಚಿತ್ರ ಒಂದೊಂದು ರಾಜ್ಯಕ್ಕೆ ಅವಕಾಶ ಅಂತ ಹೇಳಿದ್ರು ನಮ್ಮ ರಾಜ್ಯದಿಂದ ವರ್ಷ ಹೋದಂತಹ ಸ್ತಬ್ಧ ಚಿತ್ರಗಳ ಹೆಸರನ್ನು ಯಾವ ಇದರಲ್ಲಿ ಸ್ತಬ್ಧ ಚಿತ್ರ ಹೋಯ್ತು ಅಂತ ಹೇಳಿ ಅಲ್ಲಿ ಅದನ್ನು ಮಾಧ್ಯಮದ ಮುಂದೆ ಇಟ್ಟಾಗ ಅವತ್ತು ಮತ್ತೆ ಆ ಮಾತುಗಳು ನಿಂತಿತ್ತು ಮತ್ತೆ ಕೇರಳ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತಹ ಪ್ರಯತ್ನಗಳು ನಡೆಯಿತು ನಾವು ಅವತ್ತು ಹೇಳಿದ್ವಿ ನಿಮ್ಮ ರಾಜಕೀಯ ದ್ವೇಷಗಳಿದ್ರೆ ಎರಡು ಸರ್ಕಾರಗಳ ರಾಜಕೀಯ ದ್ವೇಷ ಇದ್ರೆ ಅದು ನಮಗೆ ಸಂಬಂಧ ಇಲ್ಲ ನಮಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರದಲ್ಲಿ ಪ್ರದರ್ಶನ ಆಗಬೇಕಾಗಿದ್ದದ್ದು ನಾವು ಯಾವುದೇ ರಾಜಕೀಯ ಮಾಡಲಿಕ್ಕೆ ಹೊರಟದಲ್ಲ ನಮ್ಮ ಗುರುಗಳಿಗೆ ಗೌರವ ಸಿಗಬೇಕಿತ್ತು ಅಂತ ಹೇಳಿಕೊಂಡು ಆದರೆ ಕೊನೆಯ ಕ್ಷಣದ ತನಕ ಕೂಡ ಯಾವ ಸ್ಥಳೀಯ ಭಾಜಪ ನಾಯಕರು ಅವತ್ತು ಪತ್ರಿಕಾಗೋಷ್ಠಿ ನಡೆಸಿಕೊಂಡು ಅದು ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಇರ್ಬಹುದು ಸುನಿಲ್ ಕುಮಾರ್ ಅವರು ಇರ್ಬಹುದು ಅವತ್ತಿನ ಜಿಲ್ಲಾಧ್ಯಕ್ಷ ಸುದರ್ಶನ್ ಅವರು ಇರ್ಬೋದು ಎಲ್ಲರೂ ಮಾತನಾಡಿದ್ರು ಬರುವ ವರ್ಷ ನಮ್ಮ ಸರ್ಕಾರದಿಂದ ಇಲ್ಲೇ ಕಳಿಸಿಕೊಡ್ತೆ ಅನ್ನೋಂಥ ಮಾತು ಇಲ್ಲಿನೊಬ್ಬ ನಾಯಕರದ್ದು ಬಂದು ಈ ಸರ್ವರಿಗೆ ಪತ್ರಿಕಾಗೋಷ್ಠಿ ಯಾವುದನ್ನು ಮಾಡಬಾರ ಸಭೆಯಲ್ಲಿ ಮಾತನಾಡಬಾರದು ಅಂತ ಹೇಳಿದ್ದಾರೆ ಅಂತ ಹೇಳಿಕೊಂಡು ನಮಗೆ ಮಾತುಗಳು ಬಂತೆ ಇಲ್ಲಿ ಒಂದು ಕೆಲವು ದೇಶದ ಅವ್ರದ್ದು ಮಾತುಗಳು ಎಲ್ಲಿ ಕೇಳಿ ಕೂಡ ಬರ್ತಾ ಇಲ್ಲ ಅವರು ಬರುವ ವರ್ಷ ನಾವೇ ಮಾಡಿ ಕಳಿಸ್ತೀವಿ ಅನ್ನೋ ಮಾತನ್ನು ಹೇಳಿದರು ಅದರದ್ದು ಯಾವುದೂ ಆಗಲಿಲ್ಲ ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಆದಾಗ ಸಮಾಜದ ವಿರುದ್ಧ ಸ್ವರ ಎತ್ತಿಕೊಂಡು ಒಂದು ಸ್ತಬ್ಧ ಚಿತ್ರ ಜಾಗದಲ್ಲಿ ನೂರು ಸ್ತಬ್ಧ ಚಿತ್ರ ಮಾಡಿಕೊಂಡು ನಾವು ರಸ್ತೆಗಿಳಿಸ್ತೇವೆ ಅಂತ ಹೇಳಿಕೊಂಡು ಹೇಳಿಕೊಂಡು ಸಮಾಜ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿಕ್ಕಮಗಳೂರಿಂದ ಕೂಡ ಸ್ತಬ್ಧ ಚಿತ್ರಗಳು ಬಂದಾಗ ಅದರ ಜೊತೆಯಲ್ಲಿ ಕೂಡ ಹೆಜ್ಜೆ ಹಾಕಿ ಯಾರೂ ಹೆಜ್ಜೆ ಹಾಕಲಿಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ನೆನಪು ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ ಆ ನಂತರ ಬಂದಿರುವಂತಹದ್ದು ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹತ್ತನೇ ತರಗತಿಯ ಪಠ್ಯ ಪುಸ್ತಕದಿಂದ ಸಮಾಜ ಸುಧಾರಕರು ಅನ್ನುವಂತಹ ಶೀರ್ಷಿಕೆಯಲ್ಲಿ ಬರುವಂತಹ ಬೇರೆ ಬೇರೆ ಸಮಾಜ ಸುಧಾರಕರ ಏನು ಪಾಠಗಳಿತ್ತು ಇದ್ದದ್ದು ಒಂದೇ ಪುಟ ಅದಕ್ಕಿಂತ ಹೆಚ್ಚಿರಲಿಲ್ಲ ಅದನ್ನು ಸಮಾಜ ವಿಜ್ಞಾನದಿಂದ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯ ಪುಸ್ತಕದಿಂದ ತೆಗೆಯುವಂತ ಕೆಲಸವನ್ನು ಮಾಡಿದ್ರು ಅದಕ್ಕೆ ಮತ್ತೆ ಸಮಾಜ ಪ್ರತಿಭಟನೆ ಮಾಡಿದಾಗ ಅದು ಏಳನೇ ತರಗತಿಯಲ್ಲಿ ಉಂಟು ಎರಡೆರಡು ಕಡೆ ಅದಕ್ಕೆಂತ ಹೇಳಿದ್ರು ಮೊದಲು ತೆಗೀಲೇ ಇಲ್ಲ ಅಂತ ಹೇಳಿದ್ರು ಒಂದಷ್ಟು ದಿವಸ ಅದರ ಸಂಬಂಧಪಟ್ಟಂತಹ ವೆಬ್ಸೈಟ್ ಅನ್ನೇ ಬ್ಲಾಕ್ ಮಾಡಿಟ್ಟರು ಯಾರಿಗೂ ಸಿಗದ ಹಾಗೆ ಅನಂತರ ಏಳನೇ ತರಗತಿಯಲ್ಲಿದೆ ಅದಕ್ಕೆ ಇದರಲ್ಲಿ ಇಡ್ಲಿಲ್ಲ ಅಂತ ಹೇಳಿದ್ರು ಕನ್ನಡದಲ್ಲಿ ತಂದ್ರು ಕನ್ನಡ ಅದೇ ತರಗತಿ ಕನ್ನಡ ಇದರಲ್ಲಿ ಇದೆ ಅಂತ ಹೇಳಿಕೊಂಡು ಕನ್ನಡ ಕೇವಲ ಒಂದು ಮೂವತ್ತು ನಲವತ್ತು ಶೇಕಡ ಮಾತ್ರ ಜನರು ಓದುವಂಥದ್ದು ಒಂದಷ್ಟು ಜನ ಸಂಸ್ಕೃತಕ್ಕೆ ಹೋಗ್ತಾರೆ ಒಂದಷ್ಟು ಜನ ಹಿಂದಿಗೆ ಹೋಗ್ತಾರೆ ಸಮಾಜ ವಿಜ್ಞಾನ ಅಂದ್ರೆ ಎಲ್ರಿಗೂ ಸಿಗ್ತದೆ ಅಂತ ಹೇಳಿಕೊಂಡು ಹೇಳಿದ ಮೇಲೆ ಸಮಾಜ ಒತ್ತಡ ಹಾಕಿ ಪ್ರತಿಭಟನೆಗೆ ಇಳಿದ ಮೇಲೆ ಮಳೆಯನ್ನೂ ಲೆಕ್ಕಿಸದೆ ಈ ಸಮಾಜ ಪ್ರತಿಭಟನೆ ಮಾಡಲಿಕ್ಕೆ ಏನು ಹೊರಟಿತು ಆವಾಗ ಆ ಗುರುಗಳ ಪಾಠವನ್ನು ತರ್ತಾರೆ ಆವಾಗ ಕೂಡ ಸಮಾಜ ಸ್ವರ ಎತ್ತಿಕೊಂಡು ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಗುರುಗಳಿಗೆ ಅಪಮಾನ ಆಗಿದೆ ಗುರುಗಳ ಅಪಮಾನ ಮಾಡೋ ನಿಲ್ಲಿಸಿ ಅಂತ ಹೇಳಿದಾಗ ಅದನ್ನು ಪ್ರಾರಂಭದಲ್ಲಿ ನಿಲ್ಲಿಸೋ ಕೆಲಸವನ್ನು ಮಾಡಲಿಲ್ಲ ಯಾರೂ ಅದರ ಬಗ್ಗೆ ಹೌದು ಇದು ಸಮಾಜಕ್ಕೆ ಗುರುಗಳಿಗೆ ಮಾಡಿದ ಅಪಮಾನ ಅನ್ಯಾಯ ಅಂತ ಹೇಳಲಿಲ್ಲ ಬದಲಾಗಿ ಮತ್ತೆ ಸಮರ್ಥನೆ ಮಾಡ್ಲಿಕ್ಕೆ ಹೊರಟರು ಆದರೆ ಸಮಾಜ ಒತ್ತಡಕ್ಕೆ ಮಣಿದು ಪಾಠವನ್ನು ವಾಪಸ್ ಸೇರಿಸಿದ ಮೇಲೆ ನಾಲ್ಕೇ ದಿವಸ ಆಗಬೇಕಿದ್ರೆ ಮಂಗಳೂರಿಗೆ ಯಾವ ರೋಹಿತ್ ಚಕ್ರತೀರ್ಥ ಅನ್ನುವಂಥವ್ನ ಆ ಪಾಠವನ್ನು ತೆಗೆಯುವಂತಹ ಪಠ್ಯ ಪರಿಷ್ಕರಣೆ ಆ ಸಮಿತಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದ ತೆಗೆಯುವಂತ ಕೆಲಸವನ್ನು ಮಾಡಿದ್ದ ಅವನಿಗೆ ಮಂಗಳೂರಲ್ಲಿ ಅವನನ್ನು ಕರ್ಕೊಂಡು ಬಂದು ಸನ್ಮಾನ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು ಅವತ್ತು ಸಮಾಜ ಮತ್ತೆ ಪತ್ರಿಕಾಗೋಷ್ಠಿ ಮಾಡಿ ನಾಳೆ ಬಂದ್ರೆ ನಾವು ಪ್ರತಿಭಟನೆ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಾಗ ಕೊನೆ ಕ್ಷಣದಲ್ಲಿ ಆ ಕಾರ್ಯಕ್ರಮ ರದ್ದಾಗ್ತದೆ ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರ ನೇತೃತ್ವದಲ್ಲಿ ಕರ್ಕೊಂಡು ಬರ್ತಾರೆ ಸುನೀಲ್ ಕುಮಾರ್ ಬೇರೆ ಕಡೆ ಕರ್ಕೊಂಡು ಬರ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ ಸಮಾಜ ಅಲ್ಲಿಯೂ ಪ್ರತಿಭಟನೆ ಮಾಡ್ತದೆ ಸಮಾಜದ ಎಲ್ಲ ವಿರೋಧದ ಮಧ್ಯದಲ್ಲಿ ಆ ರೋಹಿತ್ ಚಕ್ರತೀರ್ಥನನ್ನು ವೇಳೂರು ದೇವಸ್ಥಾನದ ಮಹಾಲಿಂಗೇಶ್ವರ ದೇವಸ್ಥಾನದ ಬ್ರಹ್ಮಕಲಶದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷನಾಗಿದ್ದಂತಹ ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಜನ ನೇತೃತ್ವದಲ್ಲಿ ಅಲ್ಲಿ ಕರ್ಕೊಂಡು ಬರ್ತಾರೆ ವೇಣುರು ಅದಕ್ಕೆ ವಿರೋಧ ಮಾಡಿದ್ರು ಕರ್ಕೊಂಡು ಬರಬಾರ್ದು ಅಂತ ಹೇಳಿದ್ರು ಕಾರ್ಯಕ್ರಮದಿಂದ ಬಂದು ಭಕ್ತನ ಹಾಗೆ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗ್ತಾನೆ ಅಂತ ಹೇಳಿದವರು ಅವನು ಕರ್ದಲ್ಲಿ ಮೆರವಣಿಗೆ ಮಾಡ್ತಾರೆ ಸನ್ಮಾನ ಮಾಡ್ತಾರೆ ಸಮಾಜ ಏನು ಮಾಡಿದ್ರು ಅನ್ನೋ ರೀತಿಯಲ್ಲಿ ಅವಂದೇ ಆದಂತಹ ಒಂದು ರಾಷ್ಟ್ರೀಯವಾದಿ ಹೆಸರಲ್ಲಿ ಬಿಲ್ಲವ ಸಮಾಜ ಸಂಘಟನೆಯನ್ನು ಅವರಿಗೆ ಬೇಕಾದ ಒಂದಷ್ಟನ್ನು ಇಟ್ಟುಕೊಂಡು ಮಾಡಿದ್ದ ಆ ಸಮಾಜ ಅದರ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಸಮಾಜಕ್ಕೊಂದು ಸವಾಲನ್ನು ಅವತ್ತಿನ ದಿವಸ ಹಾಕ್ತಾರೆ ಕರ್ಕೊಂಡು ಬಂದ್ವಿ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಭಾವನೆ ಬರೋ ರೀತಿಯಲ್ಲಿ ಅಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಅದನ್ನು ಹರಿಬಿಡ್ತಾರೆ ಅವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಅಪಮಾನ ಮಾಡಿದ್ದು ಮಾತ್ರ ಅಲ್ಲ ಅಪಮಾನ ಮಾಡಿದ ವ್ಯಕ್ತಿಯನ್ನು ಸನ್ಮಾನ ಮಾಡುವಂತ ಕೆಲಸವನ್ನು ಮಾಡ್ತಾರೆ ಇವತ್ತು ಸಮಾಜ ಇಲ್ಲಿ ಸಮಾಜಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಅನ್ಯಾಯ ಆಗಿದೆ ಅನ್ನುವಂತಹ ರೀತಿಯಲ್ಲಿ ಸಮಾಜ ಹೋರಾಟಕ್ಕಿಳಿದಾಗ ಇಲ್ಲಿ ಅವಕಾಶಗಳು ನಿರಾಕರಣೆ ಆಗ್ತಾ ಇದೆ ಕಳೆದ ಮೂವತ್ ಮೂರು ವರ್ಷಗಳಲ್ಲಿ ನಮ್ಮ ಸಮಾಜಕ್ಕೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೋಡಿಸಿಕೊಂಡಿದ್ರು ಕೂಡ ಯಾವುದೇ ರೀತಿ ಅವಕಾಶ ಮಾಡಿಕೊಟ್ಟಿಲ್ಲ ಕೂಗು ದೊಡ್ಡ ಪ್ರಮಾಣದಲ್ಲಿ ಸಮಾಜದ ಕಡೆಯಿಂದ ಬಂದಾಗ ಇನ್ನೊಂದು ಕಡೆಯಿಂದ ಇನ್ನೊಂದು ಪಕ್ಷದಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪನೆ ಮಾಡಿದಂತಹ ಕ್ಷೇತ್ರದಲ್ಲಿಯೇ ಜವಾಬ್ದಾರಿ ನಿರ್ವಹಿಸುವಂತಹ ವ್ಯಕ್ತಿ ಇನ್ನೊಂದು ಪಕ್ಷದಿಂದ ಸ್ಪರ್ಧಿಯಾಗಿ ಮತ್ತೆ ಎಲ್ಲ ಹೋರಾಟ ಪುಸ್ತಕದ ಹೋರಾಟ ಇರಬಹುದು ಸ್ತಬ್ಧ ಚಿತ್ರ ಹೋರಾಟ ಇರಬಹುದು ಇದರಲ್ಲಿ ಭಾಗಿಯಾಗಿದ್ದಂತಹ ವ್ಯಕ್ತಿ ಚುನಾವಣಾ ಕಣಕ್ಕೆ ಇಳಿದ ಪರಿಣಾಮ ಸಮಾಜ ಎಲ್ಲಿ ತಮ್ಮನ್ನು ಕೈ ಬಿಟ್ಟು ಹೋಗ್ತದೆ ಅನ್ನುವಂತ ಯೋಚನೆ ಬಂದಾಗ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಗಳ ನೆನಪಾಗ್ತದೆ ಅವರು ಸ್ತಬ್ಧ ಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ದಾರೆ ಪೋಸ್ಟರ್ ಅಲ್ಲಿ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಫೋಟೋವನ್ನು ಉಪಯೋಗ ಮಾಡುವ ಮುಖಾಂತರ ಮತ್ತೆ ಸಮಾಜಕ್ಕೆ ಮಂಕು ಬೂದಿ ಹೊರಟಿದ್ದಾರೆ ಮತ್ತೆ ಸಮಾಜ ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಮುಂಗೈಗೆ ಬೆನ್ನ ಹಕ್ಕಿಸುವಂತ ಕೆಲಸವನ್ನು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದನ್ನು ಪ್ರಪ್ರಥಮವಾಗಿ ನಾನು ಉಗ್ರವಾಗಿ ಖಂಡಿಸಲಿಕ್ಕೆ ಬಯಸ್ತೇನೆ ನಾನು ಇನ್ನೊಂದು ಇವತ್ತು ಬಂದಿರುವಂತದ್ದು ಕೋಟಿ ಚೆನ್ನಯ್ಯರ ಫೋಟೋವನ್ನು ಇವತ್ತಿಂದ ಉಪಯೋಗ ಮಾಡ್ತಾ ಇದ್ದಾರೆ ಕೋಟಿ ಚೆನ್ನಯ್ಯರು ಕುಂಡರು ಅವರು ಪೋಖ್ರಿಗಳಾಗಿದ್ರು ಅವರ ಕಿರುಕುಳ ಎಷ್ಟಿತ್ತು ಯಾರಿಗೂ ಬದುಕಲಿಕ್ಕೆ ಸಾಧ್ಯ ಇರಲಿಲ್ಲ ಅದೇ ಕಾರಣಕ್ಕೋಸ್ಕರ ಅವರು ಹತ್ಯೆ ಮಾಡಿದ್ರು ಹತ್ಯೆ ಮಾಡಲೇಬೇಕಾಯಿತು ಅವತ್ತು ಹೇಳಿಕೊಂಡು ಹೇಳಿದಂತಹ ವ್ಯಕ್ತಿ ಮುಸಲ್ಮಾನರು ಆದ್ರೂ ಆಗಬಹುದು ಬಿಲ್ಲವರು ಅಲ್ಲ ಅಂತ ಹೇಳಿದಂತಹ ವ್ಯಕ್ತಿ ಇವತ್ತಿಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿದ್ದಾರೆ ಇವತ್ತಿನ ತನಕ ಆ ವ್ಯಕ್ತಿಯ ಉಚ್ಚಾಟನೆ ಆಗಿಲ್ಲ ಪಕ್ಷದಿಂದ ಜವಾಬ್ದಾರಿ ಕೊಡದೆ ಇರಬಹುದು ಆದರೆ ಇವತ್ತಿನ ತನಕ ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಿಲ್ಲ ಇದೇ ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿ ಜವಾಬ್ದಾರಿ ಇರುವಂತಹ ವ್ಯಕ್ತಿಗಳು ಶಾಸಕರಂತಹವರು ಕೂಡ ಅವರನ್ನು ಅವರ ವಾಹನದಲ್ಲಿ ಕೂರಿಸಿಕೊಂಡು ಆ ಹೇಳಿಕೆಯನ್ನು ಕೊಟ್ಟು ಹದ್ನೈದು ದಿವಸ ಆಗಬೇಕಿದ್ರೆ ವಾಹನದಲ್ಲಿ ಕೂರಿಸಿಕೊಂಡು ತಿರುಗಾಟ ಮಾಡಿದವರು ಇವರು ಇವತ್ತಿಗೂ ಪಕ್ಷದಲ್ಲಿದ್ದಾರೆ ಆ ವ್ಯಕ್ತಿ ಉಚ್ಚಾಟನೆ ಇನ್ನೂ ಆಗಿಲ್ಲ ಇವತ್ತು ಕೋಟಿ ಚೆನ್ನಾಗಿ ಫೋಟೋವನ್ನು ಉಪಯೋಗ ಮಾಡ್ತಾರೆ ದುರುಪಯೋಗ ಮಾಡ್ತಾ ಇದ್ದಾರೆ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕೇಳಲಿಕ್ಕೆ ಬಯಸ್ತೇನೆ ನಾನು ಎಲ್ಲಾ ಮುಖಂಡತ್ರ ಭಾರತೀಯ ಜನತಾ ಪಾರ್ಟಿ ಎಲ್ಲಾ ಮುಖಂಡ ಹತ್ರ ಇದ್ರದ ಒಬ್ಬರದ್ದು ಭಾವನೆಯು ಅಥವಾ ಅವರು ಇನ್ನೂ ಪಕ್ಷದಲ್ಲಿ ಇಟ್ಟುಕೊಂಡಿದ್ದೀರಿ ಅಂತ ಹೇಳಿ ಆದ್ರೆ ಇನ್ನೂ ಉಚ್ಚಾಟನೆ ಮಾಡಿಲ್ಲ ಅಂತ ಹೇಳಿ ಆದ್ರೆ ಆ ಮಾತುಗಳಿಗೆ ಕೋಟಿ ಚೆನ್ನೈರ ಬಗ್ಗೆ ಇರಬಹುದು ಬಿಲ್ಲವ ಸಮಾಜದ ಬಗ್ಗೆ ಇರಬಹುದು ಯಾವ ಅವಹೇಳನಕಾರಿ ಮಾತುಗಳನ್ನು ಅವರು ಹೇಳಿದ್ದಾರೆ ಆ ಮಾತಿಗೆ ಎಲ್ಲ ನಾಯಕರ ಬೆಂಬಲ ಇದೆ ಅಂತ ಹೇಳಿಕೊಂಡು ನಾನು ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ ನೇರವಾಗಿ ಆಪಾದನೆ ಮಾಡಬೇಕಾಗ್ತದೆ ನಿಮ್ಮ ಬೆಂಬಲ ಇಲ್ಲ ಅಂತ ಹೇಳಿ ಆದ್ರೆ ಯಾವತ್ತೋ ಪಕ್ಷದಿಂದ ಅವರನ್ನು ಉಚ್ಚಾಟನೆ ಮಾಡಬೇಕಾಗಿತ್ತು ಹಿಂದೂ ಸಂಘಟನೆ ಹುಟ್ಟಿಕೊಂಡಿರುವುದೇ ಹಿಂದೂ ಸಂಘಟನೆಗಳಿಗೆ ಕೂಡ ಇವತ್ತು ನನ್ನ ಕೇಳಲಿಕ್ಕೆ ನಾನು ದೇಶಕ್ಕೆ ಧರ್ಮಕ್ಕೆ ನಂಬಿಕೆಯ ನಮ್ಮ ಶ್ರದ್ಧಾ ಕೇಂದ್ರಗಳಿಗೆ ಶ್ರದ್ಧಾ ಬಿಂದುಗಳಿಗೆ ಮಹಾಪುರುಷರಿಗೆ ದೈವ ದೇವರಿಗಳಿಗೆ ನಿಂದನೆ ಆದಾಗ ಅಪಮಾನ ಆದಾಗ ಅದರ ವಿರುದ್ಧ ಪ್ರತಿಭಟನೆ ಮಾಡುವಂಥದ್ದು ಸ್ವರವನ್ನು ಎತ್ತುವಂಥದ್ದು ಇದು ಜವಾಬ್ದಾರಿ ಆಗಿತ್ತು ಒಂದು ಸಮಾಜಕ್ಕೆ ಸಮಾಜವನ್ನು ಅಪಮಾನ ಮಾಡಿದ್ದಾರೆ ಆ ವ್ಯಕ್ತಿ ಆರಾಧ್ಯ ದೇವರ ಕೇವಲ ಬಿಲ್ಲವರದಲ್ಲ ಸಮಸ್ತ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಸಮಾಜದವರು ಅವರನ್ನು ಗೌರವಿಸ್ತಾರೆ ಪೂಜಿಸ್ತಾರೆ ಗರಡಿಗಳಲ್ಲಿ ಆರಾಧನೆ ಮಾಡ್ತಾರೆ ಅಂತಹ ಕೋಟಿ ಚನ್ಯರ ಬಗ್ಗೆ ಇಷ್ಟು ಅವಹೇಳನಕಾರಿ ಮಾತುಗಳನ್ನಾಡಿದ್ರು ಕೂಡ ಇವತ್ತಿನ ತನಕ ಸಹಿಸಿಕೊಂಡು ಅದರ ವಿರುದ್ಧ ಒಂದೇ ಒಂದು ಸ್ವರವನ್ನು ಇತ್ತಿಲ್ಲ ಅಂತ ಹೇಳಿ ಆದ್ರೆ ಅಂತ ವ್ಯಕ್ತಿ ಮತ್ತೆ ಜೊತೆಯಲ್ಲಿ ಇಟ್ಕೊಳ್ತೀರಿ ಅಂತ ಹೇಳಿ ಆದ್ರೆ ಯಾವ ನೈತಿಕ ಹಕ್ಕಿನಿಂದ ನೀವು ಬ್ರಹ್ಮಶ್ರೀ ನಾರಾಯಣ ಗುರುಗಳಿದ್ದಾಗಲಿ ಅಥವಾ ಕೋಟಿ ಚೆನ್ನಾರಿದ್ದಾಗ್ಲಿ ಫೋಟೋಗಳನ್ನು ನಿಮ್ಮ ರಾಜಕೀಯ ಲಾಭಕ್ಕೆ ಈ ಸಮಾಜವನ್ನು ದಾರಿ ತಪ್ಪಿಸ್ಲಿಕ್ಕೆ ನೀವು ಉಪಯೋಗ ಮಾಡ್ತಾ ಇದ್ದೀರಿ ಯಾವ ನೈತಿಕತೆ ಇದೆ ನಿಮ್ಗೆ ಅವರ ಫೋಟೋಗಳನ್ನು ಉಪಯೋಗ ಮಾಡಿಕೊಳ್ಳಲಿಕ್ಕೆ ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಾಗಿ ಹೆಸರಿಡ್ತೇವೆ ಅಂತ ಹೇಳಿಕೊಂಡು ಹೇಳ್ತಾರೆ ರಾಜ್ಯದಲ್ಲೂ ಇತ್ತು ಕೇಂದ್ರದಲ್ಲೂ ಇತ್ತು ಅದರ ಪ್ರೊಸೆಸ್ ಬಾಕಿದ್ದದ್ದು ರಾಜ್ಯದ ಕ್ಯಾಬಿನೆಟ್ನಲ್ಲಿ ಅದು ನಿರ್ಣಯ ಮಾಡಿಕೊಂಡು ಮೇಲ್ಗಡೆ ಕಳಿಸಬೇಕಾದದ್ದು ಎರಡೂ ಸರ್ಕಾರ ಎರಡೂ ಕಡೆ ಸರ್ಕಾರಗಳಿದ್ದಾಗ ಕ್ಯಾಬಿನೆಟ್ನಲ್ಲಿ ಅದರ ಬಗ್ಗೆ ನಿರ್ಣಯ ಮಾಡಲಿಕ್ಕೆ ತಾವು ಹೋಗಲಿಲ್ಲ ಚಿತ್ತರಂಜನ್ ಗರೋಡಿ ಅವರನ್ನು ಬೇರೆ ಇನ್ನೊಂದು ಅಷ್ಟು ಸಮಾಜದ ಹಿರಿಯರನ್ನು ಕರೆಸಿಕೊಂಡು ಕುತ್ಕೊಳಿಸಿ ದಯವಿಟ್ಟು ಹೋರಾಟ ಮಾಡಬೇಡಿ ಒಂದು ವರ್ಷದೊಳಗೆ ಅದು ಮಾಡ್ತೇವೆ ಅಂತ ಹೇಳುವ ಮಾತನ್ನು ಅವತ್ತಿನ ಸಂಸದರು ಹೇಳಿದ್ರು ಅವತ್ತು ಅದನ್ನು ದಾರಿ ತಪ್ಪಿಸುವ ಪ್ರಯತ್ನವನ್ನು ಮಾಡಿದ್ರು ಅದಕ್ಕೆ ಆಗ್ರಹ ಮಾಡಿಕೊಂಡು ವಾಹನ ಜಾತದ ಮುಖಾಂತರ ಹೋರಾಟವನ್ನು ಮಾಡಲಿಕ್ಕೆ ಹೊರಟ್ರೆ ಹೋರಾಟಕ್ಕೆ ಅನುಮತಿ ನಿರಾಕರಣೆ ಮಾಡಿ ಸಭೆಗೆ ಮಾತ್ರ ಅನುಮತಿ ಅಂತ ಹೇಳಿಕೊಂಡು ರ್ಯಾಲಿಗೆ ಬಂದಿದ್ದವರ ಮೇಲೆ ಲಾಠಿ ಚಾರ್ಜ್ ಅನ್ನು ಕೂಡ ಅವತ್ತಿನ ಸರ್ಕಾರ ಇದು ಮಾಡಿಸಿದ್ರು ಅವತ್ತಿನ ಸರ್ಕಾರ ಮಾಡಿಸಿದ್ರು ಯಾವುದು ಬರ್ತೋಗ್ಲಿಲ್ಲ ನಮ್ಗೆ ಯಾವುದು ಮರ್ತಿಲ್ಲ ನಾವು ಅಂತಹ ಹಿರಿಯರಿಗೂ ಕೂಡ ಸುಳ್ಳು ಹೇಳಿ ಅವರಿಗೆ ಮೋಸ ಮಾಡಿ ಅವರನ್ನು ಹೋರಾಟದಿಂದ ವಿಮುಖರಾಗುವ ರೀತಿಯಲ್ಲಿ ಮಾಡಿಬಿಟ್ಟು ಉಳಿದ ಸಮಾಜದವರ ಮುಂದೆ ಕೂಡ ಅವರನ್ನು ಅವರ ಮರ್ಯಾದೆಯನ್ನು ಕಳೆಯುವಂಥ ಕೆಲಸವನ್ನು ಮಾಡಿ ಅದರ ಬೇಕಾದಂತಹ ಯಾವುದೇ ಕೆಲಸವನ್ನು ಮಾಡದೆ ಮುಂದಿನ ಯಾವುದೇ ಪ್ರಯತ್ನ ಮಾಡದೆ ಯಾವುದೇ ಕ್ಯಾಬಿನೆಟ್ನಲ್ಲಿ ಅವರ ಹೆಸರನ್ನು ತರದೆ ಇವತ್ತು ಸ್ಪರ್ಧೆಗೆ ನಿಂತ ವ್ಯಕ್ತಿ ಅದಕ್ಕೆ ಹೆಸರನ್ನು ಕೋಟಿ ಚೆನ್ನರ ಹೆಸರು ನೀಡುವಂತ ಕೆಲಸವನ್ನು ಮಾಡಿಸ್ತೇನೆ ಅಂತ ಹೇಳ್ತಾರೆ ಸ್ವಾಮಿ ಆಗಬೇಕಾದ್ರು ರಾಜ್ಯ ಸರ್ಕಾರದ ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಆಗಿ ಹೋಗಬೇಕಾದ್ದು ತಮ್ಮ ಕೈಯಲ್ಲಿಲ್ಲ ರಾಜ್ಯದ ಕ್ಯಾಬಿನೆಟ್ ನಿರ್ಣಯ ಮಾಡಿ ಕಳಿಸಿದ್ರೆ ಮಾತ್ರ ಕೇಂದ್ರದಲ್ಲಿ ಮಾತಾಡಲಿಕ್ಕೆ ಅಕಸ್ಮಾತ್ ತಾವು ಸಂಸದರಾಗಿ ಆಯ್ಕೆ ಆದ್ರೆ ತಮಗೆ ಅಧಿಕಾರಿ ಇರೋದು ಬಿಟ್ಟರೆ ರಾಜ್ಯದ ಕ್ಯಾಬಿನೆಟ್ ನಲ್ಲಿ ಯಾಕಂತ ಹೇಳಿದ್ರೆ ಇವತ್ತು ರಾಜ್ಯ ಸರ್ಕಾರ ನಿಮ್ದಿಲ್ಲ ನಿಮ್ದಿರುವಾಗ ಅವಕಾಶ ಇದ್ದಾಗ ಮಾಡದಿದ್ದವರು ನೀವು ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವ ಪ್ರಯತ್ನ ಮಾಡ್ತೀರಿ ಅವತ್ತು ಕೋಟಿ ಚೆನ್ನರಿಗೆ ಗೌರವ ಕೊಡ್ಲಿಕ್ಕೆ ಗೊತ್ತಿಲ್ಲದಿದ್ದವರು ಅವತ್ತು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅವರ ಹೆಸರು ನೀಡುವಂತ ಅವಕಾಶ ಇದ್ದಾಗ ಅದನ್ನು ಮಾಡದಿದ್ದವರು ಇವತ್ತ ಕೋಟಿ ಚೆನ್ನ ಹೆಸರನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೇವೆ ಅವರ ಫೋಟೋವನ್ನು ದುರುಪಯೋಗ ಮಾಡಿಕೊಳ್ತಾ ಇದ್ದೇವೆ ನಾಟಕಗಳನ್ನು ಸಮಾಜ ನೋಡ್ತಾ ಇದೆ ನಿಮ್ಮ ಎಲ್ಲ ಈ ಕೆಲಸಗಳನ್ನು ಸಮಾಜ ನೋಡ್ತಾ ಇದೆ ನಿಮ್ಗೆ ಬೇಕಾದಾಗ ಗುರುಗಳನ್ನು ಕೋಟಿ ಚೆನ್ನರನ್ನು ಉಪಯೋಗ ಮಾಡಿಸಿಕೊಳ್ಳುವಂತ ಪ್ರಯತ್ನವನ್ನು ಮಾಡ್ತೀರಿ ಇವತ್ತು ಮತ್ತೆ ಸಮಾಜವನ್ನು ದಾರಿ ತಪ್ಪಿಸ್ಲಿಕ್ಕೆ ಗುರುಗಳ ಮೂರ್ತಿಗೆ ಮಾಲಾರ್ಪಣೆ ಮುಖಾಂತರ ನಾಳೆ ಬಹಳ ದೊಡ್ಡ ಒಂದು ಪ್ರಚಾರಕ್ಕೆ ಉಪಯೋಗ ಮಾಡಿಕೊಂಡು ನೇರ ಪ್ರಧಾನಮಂತ್ರಿಯವರೇ ಬಂದು ಗುರುಗಳ ಇದಕ್ಕೆ ಮಾಲಾರ್ಪಣೆ ಮಾಡಿದ್ರು ಅದಕ್ಕಿಂತ ದೊಡ್ಡ ಗೌರವ ಸಮಾಜಕ್ಕೆ ಇನ್ನೇನು ಬೇಕು ಅನ್ನೋ ರೀತಿಯಲ್ಲಿ ದಾರಿ ತಪ್ಪಿಸುವ ಕೆಲಸವನ್ನು ನಾಳೆ ಮಾಡಬೇಡಿ ಸಮಾಜ ಉತ್ತರ ಕೊಡಲೇಬೇಕಾಗ್ತದೆ ಮತ್ತು ಕೊಟ್ಟೇ ಬರ್ತದೆ ಇದಕ್ಕೆ ಈ ರೀತಿ ನೀವು ಮಾಡಿದ್ರೆ ಅದಕ್ಕೆ ಇವತ್ತು ಎಚ್ಚರಿಕೆ ಕೊಡ್ಲಿಕ್ಕೆ ಬಂದಿದ್ದೀನಿ ನಾನು ಅದಕ್ಕೆ ಕೊಡ್ಲಿಕ್ಕೆ ಬಂದಿದ್ದೀನಿ ಸಮಾಜಕ್ಕೆ ಮತ್ತೆ ಮುಂಗೈಗೆ ಬೆಲ್ಲ ನಿಕ್ಕಿಸುವಂತ ಕೆಲಸವನ್ನು ಮಾಡಬೇಡಿ ಸಮಾಜದ ವಿರುದ್ಧ ವಿರೋಧಿಸ್ತದೆ ಮತ್ತು ಸಮಾಜ ಕೂಡ ಇದರ ಬಗ್ಗೆ ಜಾಗೃತ ಆಗಿದೆ ಅಂತ ಹೇಳಲಿಕ್ಕೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಎಲ್ಲ ನಿಮ್ಮ ನಾಟಕಗಳನ್ನು ನೋಡಿ ನೋಡಿ ಸಮಾಜಕ್ಕೆ ಬೇಸರಾಗಿ ಈ ಸರಿ ಸಮಾಜ ನಿಮಗೆ ನೇರವಾಗಿ ಇವತ್ತು ಪ್ರಶ್ನೆಗಳನ್ನು ಕೇಳ್ತಾ ಇರುವುದು ನಿಲ್ಲಿಸಿ ನಾಟಕಗಳನ್ನು ನಿಲ್ಲಿಸಿ ನಾಟಕಗಳನ್ನು ಸಮಾಜಕ್ಕೆ ಏನು ಕೊಡಬೇಕು ಅದು ರಾಜಕೀಯ ಕ್ಷೇತ್ರದಲ್ಲಿರಬಹುದು ಧಾರ್ಮಿಕ ಕ್ಷೇತ್ರಗಳಲ್ಲಿರ್ಬಹುದು ಸಾಮಾಜಿಕ ಕ್ಷೇತ್ರಗಳಲ್ಲಿರಬಹುದು ಆ ಕೊಡಬೇಕಾದಂತಹ ನ್ಯಾಯವನ್ನು ಕೊಡುವಂತ ಕೆಲಸವನ್ನು ಮಾಡಿ ಸಮಾಜಕ್ಕೆ ನೇರವಾಗಿ ಸಮಾಜ ಇಷ್ಟು ವರ್ಷದಿಂದ ನಿಮ್ಮ ಜೊತೆ ಜೋಡಿಸಿಕೊಂಡು ನಿಮ್ಮನ್ನು ಮತ್ತೆ ಮತ್ತೆ ಅಧಿಕಾರದ ಗದ್ದುಗೆಯಲ್ಲಿ ಕೂರಿಸಿದಕ್ಕೆ ಸಮಾಜವನ್ನು ಯಾವ ನ್ಯಾಯವನ್ನು ಸಮಾಜಕ್ಕೆ ಕೊಡಬೇಕು ಆ ನ್ಯಾಯವನ್ನು ಕೊಡೋ ಕೆಲಸ ಮಾಡಿ ಬಿಟ್ಟು ಇಂಥ ಕೆಲಸಗಳನ್ನು ಮಾಡಬೇಡಿ ನಿಲ್ಲಿಸಿದ ನನ್ನ ಮಾತನ್ನು ಹೇಳಿಕೋಸ್ಕರ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು ಇದರ ಬಗ್ಗೆ ತಮ್ಗೆ ಯಾರಿಗಾದ್ರು ಏನಾದರೂ ಕೇಳಲಿಕ್ಕಿದ್ರೆ ಖಂಡಿತ ಕೇಳಬಹುದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೇನೆ ಈ ಸಮಾಜ ಒಂದು ರೀತಿ ನಂಬಿದಷ್ಟ ಸಮಾಜ ಒಂದು ವಿಚಾರವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಅದನ್ನಷ್ಟು ಬೇಗ ಅದರ ಮನಸ್ಸಿಂದ ತೆಗೆಯುವಂತ ಸಮಾಜ ಅಲ್ಲ ಇದು ನಂಬಿಕೆಯೊಂದ್ಸರಿ ಈ ಇದರ ಮೇಲೆ ಇಟ್ಟಿದೆ ಅದನ್ನು ದುರುಪಯೋಗ ಪಡಿಸುವಂತ ಕೆಲಸವೂ ಆಗ್ತಾ ಇದೆ ಮುಗ್ಧ ಸಮಾಜ ಮುಗ್ಧ ಸಮಾಜ ಹಾಗಾಗಿ ಏನ್ ಬೇಕಾದ್ರೂ ಮಾಡಿದ್ರೆ ಇವರೊಂದು ಹಿಂದುತ್ವದ ಹೆಸರಿನಲ್ಲಿ ದೇಶದ ಹೆಸರಿನಲ್ಲಿ ನಮ್ ಜೊತೆ ಒಂದು ರೀತಿ ಮಾನಸಿಕವಾಗಿ ಗೊಂದಲದಲ್ಲಿದ್ದಾರೆ ಇನ್ನೂ ತುಂಬಲದಲ್ಲಿದ್ದಾರೆ ಹಾಗಾಗಿ ಇವರನ್ನು ಈ ರೀತಿ ಏನಾದರೂ ಮಾಡಿಕೊಂಡು ಮತ್ತೆ ಭಾವನಾತ್ಮಕವಾಗಿ ಭಾವನೆಗಳಿಗೆ ಬೆಲೆ ಕೊಡುವ ಸಮಾಜ ಮುಗ್ಧ ಸಮಾಜ ಆಗಿರೋದ್ರಿಂದ ಸಮಾಜದ ಭಾವನೆಗಳ ಜೊತೆಗೆ ಇವತ್ತು ಚೆಲ್ಲಾಟ ಆಡುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ ಇದೇ ಇದು ಕೂಡ ಅದೇ ಅದರದ್ದೇ ಒಂದು ಭಾಗ ಅಂತ ಹೇಳಿಕೊಂಡು ಹೇಳಬೇಕಾಗ್ತದೆ ಈ ರೀತಿ ಮತ್ತೆ ಸಮಾಜವನ್ನು ದಾರಿ ತಪ್ಪಿಸುವಂತಹ ಭಾವನೆಗಳ ಚೆಲ್ಲಾಟ ಆಡೋದಕ್ಕೆ ಕೆಲಸ ಇದು ಅಂತ ಹೇಳಿಕೊಂಡು ಯಾರು ಹೇಳಿದ್ದು ನಾನು ಇರಲಿಲ್ಲ ಅಂತ ಹೇಳಿಕೊಂಡು ಮಿಥುನ್ ರೈ ಅವರ ಇರಲಿಲ್ಲ ರಾಜಕೀಯ ಹೋರಾಟದಲ್ಲಿ ಇರ್ಲಿಲ್ಲ ದ್ವಿಚಕ್ರ ವಾಹನ ಜಾಥಾ ಮಾಡಿ ಅಲ್ಲಿ ಸಭೆಯನ್ನು ಮಾಡಲಿ ಪ್ರತಿಭಟನೆ ಮಾಡಿದ್ದು ಯಾರೊಂದೆ ಅವತ್ತಿನ ಕಾಲ ಹಾಗಿತ್ತು ನಾನು ಮೊನ್ನೆ ಸ್ಪಷ್ಟ ಮಾಡಿದ್ದೇನೆ ಅವತ್ತಿನ ಕಾಲ ಹಾಗಿತ್ತು ಸಮಾಜಕ್ಕೆ ಇದು ಜನಾರ್ದನ್ ಪೂಜಾರಿ ಅವರ ಸೂತ್ರ ಸಮಾಜವನ್ನು ಈ ಸ್ಥಿತಿಗೆ ತರಬಹುದು ಅನ್ನುವಂತಹ ಒಂದಷ್ಟು ಎಳ್ಳಷ್ಟು ಪುಟದಲ್ಲಿ ಯೋಚನೆ ಬಂದಿರಲಿಲ್ಲ ಅವತ್ತು ಎಳ್ಳಷ್ಟು ಕೂಡ ಅದರ ಬಗ್ಗೆ ಸಮಾಜ ಈ ರೀತಿ ಈ ಸ್ಥಿತಿಗೆ ಇವರು ಕೊಂಡೋಗಿ ನಿಲ್ಲಿಸಬಹುದು ಅಂತ ಹೇಳಿಕೊಂಡು ಏನು ಯೋಚನೆ ಮಾಡಿ ಹಾಗಾಗಿ ನಾನು ಅವತ್ತು ಮೊನ್ನೆ ಹೇಳಿದ್ದೆ ನಾನು ಒಬ್ಬರಲ್ಲಿ ಪಾತ್ರಧಾರಿಯಾಗಿದ್ದೆ ನಾನು ಒಬ್ಬರಲ್ಲಿ ಸೂತ್ರಧಾರಿಯೂ ಆಗಿದ್ದೆ ನಾನು ಅವತ್ತು ನಮ್ಗೂ ಅಷ್ಟು ಇದು ಸಮಾಜ ಇಡೀ ಸಮಾಜಕ್ಕೆ ಸಮಾಜವನ್ನು ಈ ರೀತಿ ಕೊಂಡೋಗುವುದು ನಾವು ಯೋಚನೆ ಮಾಡಿರಲಿಲ್ಲ ಇಲ್ಲಿ ನಮಗೆ ಸಾಮಾಜಿಕ ನ್ಯಾಯ ಸಿಗಬಹುದು ನಾವೆಲ್ಲ ಹಿಂದೋ ನಾವೆಲ್ಲ ಬಂದು ನಾವೆಲ್ಲ ಒಂದು ಅಂತ ಏನು ಹೇಳಿದ್ದಾರೆ ಅದು ನಿಜವಾದ ರೀತಿಯಲ್ಲಿ ನಿಜವಾದ ಅರ್ಥದಲ್ಲಿ ಸಾಕಾರಕ್ಕೆ ಬರಬಹುದು ಅಂತ ಹೇಳಿಕೊಂಡು ತಿಳ್ಕೊಂಡಿದ್ವಿ ಆದರೆ ಇವತ್ತು ಇಪ್ಪತ್ತೆಂಟು ಸಂಸದ ಸ್ಥಾನದಲ್ಲಿ ಹತ್ತೊಂಬತ್ತು ಮೇಲ್ವರ್ಗದವರಿಗೆ ಎರಡು ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಸಿಕ್ಕಿರುವಂತಹ ಹಿಂದುಳಿದವರಿಗೆ ಬರೀ ಮೂರು ಕ್ಷೇತ್ರ ಅಂತ ಹೇಳಿಕೊಂಡು ನಾವು ತುಳ್ಕೊಂಡಿರಲಿಲ್ಲ ಮೂವತ್ತೈದು ವರ್ಷ ಈ ಸಮಾಜಕ್ಕೆ ಕುಣಿಸ್ತಾರೆ ಈ ರೀತಿ ಒಂದೇ ಒಂದು ಕಡೆ ಅವಕಾಶ ಪಡೆದ್ರೆ ಮೂವತ್ತೈದು ವರ್ಷ ಈ ಸಮಾಜವನ್ನು ತುಳಿದಿರ್ತಾರೆ ಎಲ್ಲಾ ಕ್ಷೇತ್ರಗಳಲ್ಲೂ ನಮ್ಮನ್ನು ತುಳಿತಾರೆ ಅಂತ ಹೇಳಿಕೊಂಡು ನಾವು ತುಳ್ಕೊಂಡಿರಲಿಲ್ಲ ಪ್ರತಿ ಸರಿ ಸಮಾಜಕ್ಕೆ ನೀವೇನ ಕೇಳಿದ್ರೆ ಸಮಾಜ ಸಮಾಜಕ್ಕೆ ಅಂತ ಹೇಳಿ ಕೇಳಿದಾಗ ಸಮಾಜ ದಾರಿ ತಪ್ಪಿಸುವುದೇ ಕೆಲಸ ಆಗಿರುವುದಲ್ಲದೆ ಅಭಿವೃದ್ಧಿ ನಿಗಮ ಕೇಳಿದ್ರೆ ನಾರಾಯಣಗುರು ವಸತಿ ಶಾಲೆ ಕೊಡ್ತಾರೆ ಅದು ಒಂದು ಸಮಾಜಕ್ಕಲ್ಲ ಎಲ್ಲಾ ಸಮಾಜಗಳಿಗೆ ಹಿಡಿಕೊಂಡು ಮತ್ತೆ ನಾನು ಹೇಳಬೇಕು ಎಲ್ಲ ಎಲ್ರಿಗದ್ರಲ್ಲಿ ಅವಕಾಶ ಬರೀ ಗುರು ಸಮಾಜಕ್ಕೆ ಏನೋ ಸಿಗುವುದಿಲ್ಲ ಸಿಗುದಿಲ್ಲ ಗುರುಗಳ ಹೆಸರು ಮಾತ್ರ ಅಂತ ಹೇಳಿಕೊಂಡು ಇವತ್ತು ಸಮಾಜ ಸಮಾಜ ಸಾಮಾಜಿಕ ನ್ಯಾಯದಿಂದ ಈ ಸಮಾಜ ವಂಚಿತ ಆಗ್ತದೆ ಅಂತ ಹೇಳಿದ್ರೆ ಗುರುಗಳ ಮೂರ್ತಿಗೆ ಮಾಲೆ ಹಾಕ್ಲಿಕ್ಕೆ ಹೊರಡ್ತಾರೆ ಗುರುಗಳ ಮೂರ್ತಿ ಮಾಲೆ ಹಾಕ್ಲಿಕ್ಕೆ ಹೊರಡ್ತಾರೆ ಇವರ ಪೋಸ್ಟರ್ಗಳಲ್ಲಿ ಗುರುಗಳ ಫೋಟೋವನ್ನು ಕೋಟಿ ಫೋಟೋವನ್ನು ಹಾಕಿಕೊಂಡು ಹೋಗ್ತಾರೆ ಇದೇ ನಾಟಕ ಮಾಡಿರುವಂತದ್ದು ಇವರು ಇದೇ ನಾಟಕ ಕಳೆದ ಮೂವತ್ತು ವರ್ಷದಿಂದ ಮಾಡಿ ಕಳೆದ ಒಂದು ಹತ್ತು ವರ್ಷದ ಮಾಡಿಕೊಂಡು ಬಂದಿರುವಂತಹದ್ದು ಹಾಗಾಗಿ ಸತ್ಯಜಿತ್ ಸುರತ್ಕಲ್ ನಂತವನು ಕೂಡ ಇವತ್ತು ಹೊರಗಡೆ ಬಂದು ಈ ಜಾಗದಲ್ಲಿ ಕೂತ್ಕೊಂಡು ಸಮಾಜಕ್ಕೋಸ್ಕರ ಸಮಾಜಕ್ಕೆ ಹಿಂದುತ್ವದ ಒಳಗಡೆ ಹಿಂದೂ ಸಮಾಜದ ಒಳಗಡೆ ಸಾಮಾಜಿಕ ನ್ಯಾಯ ತೆಗೆಸಿಕೊಡುವುದಕ್ಕೋಸ್ಕರ ಸತ್ಯಜಿತ್ ಸುರತ್ಕಲ್ ಬಂದು ಮುಂದೆ ಮುಂದೆತ್ಕೊಳ್ಳಬೇಕಾಯ್ತು ಈ ನಾಟಕಗಳಿಗೆ ಬೇಸತ್ತು ನಾನು ಪದ್ಮರಾಜ್ ಒಬ್ಬರಿಗೋಸ್ಕರ ನಾನು ನಿಂತವನಲ್ಲ ನಾನು ಸಮಾಜಕ್ಕೆ ಮೂರು ಕಡೆ ಅವಕಾಶ ಸಿಕ್ಕಿದೆ ಮೂರು ಕಡೆ ಸಮಾಜವನ್ನು ಗೆಲ್ಲಿಸುವಂತ ಕೆಲಸವನ್ನು ಮಾಡ್ತೇನೆ ಅಂತ ಹೇಳಿದ್ದೇನೆ ಅದರ ನಮ್ಮ ಪ್ರಯತ್ನ ನಡೀತಾ ಇದೆ ಅದು ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು ಉಡುಪಿ ಚಿಕ್ಕಮಗಳೂರು ಇರ್ಬೋದು ಶಿವಮೊಗ್ಗ ಜಿಲ್ಲೆ ಇರ್ಬೋದು ಈ ಮೂರು ಜಿಲ್ಲೆಗಳಲ್ಲಿ ಸಮಾಜ ಅಂತ ಹೇಳ್ಕೊಂಡು ನಿಂತ ನಂಗೆ ವ್ಯಕ್ತಿಯೂ ಮುಖ್ಯ ಅಲ್ಲ ಪಕ್ಷವೂ ಮುಖ್ಯ ಅಲ್ಲ ನಂಗೆ ಸಮಾಜ ಮಾತ್ರ ಇರುವಂಥದ್ದು ಅದಕ್ಕೋಸ್ಕರ ನಾನು ಇವತ್ತು ಇಳಿದಿರುವಂಥದ್ದು ಇವತ್ತು ಯಾವುದು ನಡೀತಾ ಇರೋದು ಏನ್ ನಡೀತದೆ ಇವತ್ತು ಅದೇ ಭಾಷೆಯಲ್ಲಿ ಅದೇ ರೀತಿಯಲ್ಲಿ ಎಲ್ಲಿ ಉತ್ತರ ಕೊಡ್ಬೇಕು ಅದನ್ನು ಕೊಡ್ತೇವೆ ಸಮಾಜ ಮಾಲಾರ್ಪಣೆ ಮಾಡಬಾರ್ದು ಅಂತ ನಾವು ಹೇಳುದಿಲ್ಲ ಸಮಾಜವನ್ನು ಗುಂದಲಕ್ಕೆ ಸಿಲುಕ ಸಮಾಜಕ್ಕೆ ಈ ರೀತಿ ಮೋಸ ಮಾಡೋದ ಕೆಲಸವನ್ನು ಮಾಡಬೇಡಿ ಅಂತ ಹೇಳ್ತಿರೋದು ನಾವು ಸಮಾಜಕ್ಕೆ ಸಾಮಾಜಿಕ ನ್ಯಾಯದ ವಂಚಿತರನ್ನಾಗಿ ಮಾಡ್ತೀವಿ ಧಾರ್ಮಿಕ ಸಾಮಾಜಿಕ ಕ್ಷೇತ್ರಗಳೇ ಇರಬಹುದು ಸೊಸೈಟಿ ಸಹಕಾರ ರಂಗಗಳಿರ್ಬೋದು ರಾಜಕೀಯ ರಂಗ ಇರ್ಬೋದು ಎಲ್ಲೂ ಕೂಡ ಅವಕಾಶ ಸರಿಯಾದ ಅವಕಾಶ ಕೊಡುವುದು ಸಮಾಜದ ಜನಸಂಖ್ಯೆಗೆ ಅನುಗುಣವಾಗಿ ಸಮಾಜ ನಿಮ್ಮ ಜೊತೆ ನಿಂತದಕ್ಕೆ ಅನುಗುಣವಾಗಿ ಎಲ್ಲಿಯೂ ಸರಿಯಾಗಿ ಅವಕಾಶವನ್ನು ಕೊಡ್ತಾ ಇಲ್ಲ ಎಲ್ಲದರಿಂದ ವಂಚಿತರಾಗಿ ಮಾಡಿಕೊಂಡು ಇನ್ನೊಂದು ಕಡೆ ಈ ರೀತಿ ದಾರಿ ತಪ್ಪಿಸುವಂಥ ಕೆಲಸಗಳು ಈ ನಾಟಕಗಳನ್ನು ನಿಲ್ಲಿಸಿ ಅಂತ ಹೇಳ್ತಾ ಇರೋದು ಇದನ್ನು ಮಾಡಬೇಡಿ ಸಮಾಜಕ್ಕೆ ಏನು ಕೊಡಬೇಕು ಅದನ್ನು ಕೊಡುವಂಥ ಕೆಲಸವನ್ನು ಮಾಡಿ ಈ ರೀತಿ ಸಮಾಜವನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡಬೇಡಿ ಅಂತ ಹೇಳ್ತಾ ಇರೋದು ಸಮಾಜಕ್ಕೆ ಮಾತ್ರ ಸೀಮಿತ ಮಾಡಿದ್ದಾರೆ ನಾರಾಯಣ ಗುರುಗಳ ಫೋಟೋವನ್ನು ಭಾವಚಿತ್ರವನ್ನು ಬೇರೆ ಯಾವ ಸಮಾಜದವರು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೆ ವಿಶ್ವಗುರುಗಳು ಎಲ್ಲರೂ ಬಾಯಲ್ಲಿ ಹೇಳ್ತಾರೆ ಮಾತಾಡ್ತಾರೆ ಬೇರೆ ಯಾವ ಸಮಾಜದವರು ಅವರ ಮನೆಯಲ್ಲಿ ಫೋಟೋವನ್ನು ಇಟ್ಟು ಪೂಜೆ ಮಾಡ್ತಾರೆ ಫಸ್ಟ್ ಅದನ್ನು ಹೇಳಿ ನಮ್ಗೆ ವಿಶ್ವಗುರುಗಳೇ ಅವರ ತತ್ವ ಏನಿದೆ ಸಂದೇಶ ಏನಿದೆ ಅದು ವಿಶ್ವಮಾನ್ಯ ಆದಂತಹ ಇದು ಸಂದೇಶ ಅದು ಇವತ್ತು ಶಾಂತಿಯ ನೆಮ್ಮದಿಯ ಜಗತ್ತು ಮತ್ತೆ ನಿರ್ಮಾಣ ಆಗಬೇಕಿದ್ರೆ ಗುರುಗಳ ಸಂದೇಶ ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಅದು ಆಚರಣೆಗೆ ಬರಬೇಕು ಅದು ಬೇರೆ ಯಾವುದೇ ಸಂದೇಶ ಅಲ್ಲ ಹಿಂದೂ ಧರ್ಮದ ಮೂಲ ಸಂದೇಶ ಅದುವೆ ಮೂಲ ಸಂದೇಶ ಅದ್ವೇ ಏಕಂ ಸತ್ ವಿಪ್ರಾಹ ಬಹುತಾ ವದಂತಿ ಒಂದೇ ಸತ್ಯ ಇರುವಂಥದ್ದು ಒಂದೇ ಶಕ್ತಿ ಇರುವಂತದ್ದು ಅದಕ್ಕೆ ತಿಳಿದವರು ಬೇರೆ ಬೇರೆ ಹೆಸರನ್ನು ಕೊಟ್ಟರು ಶಕ್ತಿ ಒಂದೇ ಗಣಪತಿಯ ಸ್ತೋತ್ರವನ್ನು ಹೇಳಬೇಕಿದ್ರೆ ಅಥರ್ವ ಅಥರ್ ಗಣಪತಿ ಅಥರ್ವಶೇಷ ಹೇಳಬೇಕಿದ್ರೆ ತಮ್ ಇಂದ್ರ ತಮ್ ವಾಯು ತೊಮ್ ಗೊತ್ತಿದರೆ ಗೊತ್ತಿದಲ್ಲ ಇಂದ್ರನು ನೀನೆ ವಾಯುವು ನೀನೆ ಅಗ್ನಿಯು ನೀನೆ ಅರುಣನು ನೀನೆ ನಿರಾಕಾರ ರೂಪಿನೇನು ನೀನು ಉತ್ತರದಲ್ಲಿ ಇದ್ದಿ ದಕ್ಷಿಣದಲ್ಲಿ ಇದ್ದಿ ಪಶ್ಚಿಮದಲ್ಲಿ ಇದ್ದಿ ಪೂರ್ವದಲ್ಲಿ ಇದ್ದಿ ಮೇಲೆ ಇದ್ದಿ ಕೆಳಗೆ ಇದ್ದಿ ಕೇಳಿ ಗಣಪತಿ ತರುವ ಶೀರ್ಷ ಪುಸ್ತಕವೂ ಸಿಗ್ತಾ ಅದನ್ನು ಓದಿ ಅದರಲ್ಲಿ